ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ NAGARAJ CHELUR, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಒಂದು ಸಂಚಿಕೆಯಲ್ಲಿ ಇವರಿಗೆ ಮದುವೆ ಆಗ್ತಾ ಇಲ್ಲ ಯಾಕೆ ಅನ್ನೋದ್ರ ಬಗ್ಗೆ ಈ ಜಾತಕದ ವಿಮರ್ಶೆ ಮೇಲೆ ತಿಳಿಸ್ತಾ ಇದ್ದೀನಿ. ಇವರ ತಂದೆ ಮೊನ್ನೆ ನಮ್ಮ ಕಚೇರಿಗೆ ಬಂದು ನಮ್ಮ ಮಗನ ಮದುವೆ ಆಗ್ತಾ ಇಲ್ಲ, ಕಾರಣ ಏನು ಅಂತೇಳಿ ಕೇಳಿದ್ದಾರೆ. ಜನ್ಮ ದಿನಾಂಕ 24/3/82, 12:45 ಮಧ್ಯಾಹ್ನ. ಮಿಥುನ ಲಗ್ನ, ಲಗ್ನದಲ್ಲಿ ರಾಹು ಭಗವಾನರು ಸ್ಥಿತರಾಗಿದ್ದಾರೆ. ಕನ್ಯಾ ರಾಶಿಯಲ್ಲಿ ಕುಜ ಶನಿ ಭಗವಾನರು ಸ್ಥಿತರಾಗಿದ್ದಾರೆ. ತುಲಾ ರಾಶಿಯಲ್ಲಿ ಗುರು ಭಗವಾನರು, ಧನುಸ್ಸು ರಾಶಿಯಲ್ಲಿ ಕೇತು, ಶುಕ್ರ ಮಕರ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಚಂದ್ರ ಬುಧ ಕುಂಭ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ರವಿ 10ನೇ ಭಾವ ಅಂದರೆ ಮೀನ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಇಲ್ಲಿ ಈ ಜಾತಕದ ವಿಚಾರಗಳನ್ನು ನೋಡುವಾಗ ಈ ಜಾತಕರಿಗೆ ವಿಪರೀತವಾದಂಥ ಕೋಪ, ಆಟ ಜಾಸ್ತಿ ಬರ್ತತೆ. ಲಗ್ನದಲ್ಲಿ ರಾಹು ಇರೋದ್ರಿಂದ ಇವರ ಬಗ್ಗೆ ಯಾರು ಏನು ಮಾತಾಡಬಾರ್ದು ಮತ್ತು ಏನು ನೆಗೆಟಿವ್ ಕಾಮೆಂಟನ್ನು ಕೊಡೋ ಹಾಗಿಲ್ಲ. ಚತುರ್ಥ ಭಾವದಲ್ಲಿ ಕುಜ ಶನಿ ಭಗವಾನರು ಇರೋದ್ರಿಂದ ಇವರು ಯಾರ ಮಾತನ್ನು ಕೇಳೋದಿಲ್ಲ. ತನ್ನದೇ ನಿರ್ಧಾರ, ತನ್ನದೇ ಅಧಿಕಾರ, ತನ್ನದೇ ದರ್ಪ. ಸ್ವತಂತ್ರ ಜೀವಿ, ಇನ್ನೊಬ್ಬರಿಗೆ ಸಲಾಂ ಹೊಡಿತಕ್ಕಂಥ ಒಂದು ವ್ಯಕ್ತಿತ್ವ ಇವರಲ್ಲಿ ಇಲ್ಲ. ದಶಮ ಭಾವದಲ್ಲಿ ರವಿ ಇದ್ದು ಶನಿ ನೋಡೋದ್ರಿಂದ ಸಿಗ್ತಕ್ಕಂಥ ಉದ್ಯೋಗ, ವ್ಯಾಪಾರ, ವ್ಯವಹಾರಗಳಲ್ಲಿ ಏರುಪೇರು ಸಾಧ್ಯತೆಗಳು ಹೆಚ್ಚಾಗಿ ಇರ್ತದೆ. ಇನ್ನು ಮದುವೆಗೆ ಸಂಬಂಧಪಟ್ಟ ವಿಚಾರವನ್ನು ನೋಡೋದಾದರೆ ಲಗ್ನಾಧಿಪತಿ ಬುಧ ಕುಂಭರಾಶಿಯಲ್ಲಿ ಸ್ಥಿತರಾಗಿದ್ದು ಶನಿ ಭಗವಾನರು ಸಹ ಬುಧನ ಮೇಲೆ ಹಾಗೂ ಜನ್ಮರಾಶಿಗೆ ಸಾಡೆ ಸಾತಿ ನಡೀತಾ ಇರೋದ್ರಿಂದ ವಿವಾಹ ಆಗಲಿಕ್ಕೆ ಅಷ್ಟು ಸುಲಭವಾಗಿ ಬಿಡೋದಿಲ್ಲ. ಯಾಕೆಂದರೆ ಇಲ್ಲಿ ಸುಖ ಸ್ಥಾನದಲ್ಲಿ ಜಾತಕದಲ್ಲಿ 4ನೇ ಮನೆಯಲ್ಲಿ ಕುಳಿತುಕೊಂಡು ಲಗ್ನವನ್ನು ನೋಡ್ತಾ ಇದ್ದಾರೆ. ಸಪ್ತಮಾಧಿಪತಿ ಗುರುವು ಸಹ ತುಲಾರಾಶಿಯಲ್ಲಿ ಶತ್ರು ಸ್ಥಾನದಲ್ಲಿದ್ದು ನಿರ್ಬಲನಾಗಿದ್ದಾರೆ. ಸಪ್ತಮ ಭಾವದಲ್ಲಿ ಕೇತು ಇದ್ದಾಗ ಸನ್ಯಾಸಿ ಯೋಗ ಅಂತ ಹೇಳಿ ಕರಿತೇವೆ. ತನ್ನದೇ ಆದಂಥ ಉದ್ವೇಗ, ಕೋಪ, ಹಠಕ್ಕೆ ಬಿದ್ದು ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳಕ್ಕಾಗದೆ ಮದುವೆನೇ ಆಗದೆ ಉಳಿತಕ್ಕಂಥ ಜಾತಕಗಳಲ್ಲಿ ಇದು ಒಂದು ಆಗಲಿಕ್ಕೆ ಸಾಧ್ಯತೆ ಇದೆ.
ಇಲ್ಲಿ ವಿವಾಹಕಾರಕ ಶುಕ್ರ, ಕಳತ್ರಕಾರಕ ಶುಕ್ರ ಲಗ್ನದಿಂದ 8ನೇ ಮನೆಯಲ್ಲಿ ಇರೋದು ಅಷ್ಟೊಂದು ಶುಭಪ್ರದ ಅಲ್ಲ. ಲಗ್ನಕ್ಕೆ ವ್ಯಯಾಧಿಪತಿ ಮತ್ತು ಪಂಚಮಾಧಿಪತಿಯಾಗಿ 8ನೇ ಮನೆಯಲ್ಲಿದ್ದು ನಿರ್ಬಲನಾಗಿರೋದ್ರಿಂದ ವಿವಾಹಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳು ಹೆಚ್ಚಾಗಿ ಕಂಡುಬರ್ತವೆ. 82ರಲ್ಲಿ ಜನನ ಆಗಿದ್ದರೂ ಇದುವರೆಗೂ ಇವರ ತಂದೆ ಆಗಲಿ ತಾಯಿ ಆಗಲಿ ಈತನ ಜಾತಕವನ್ನು ಮಾಡಿಸಿಲ್ಲ. ಸಂಬಂಧಿಸಿದಂಥ ಯಾವುದೇ ಪರಿಹಾರಗಳನ್ನು ಪ್ರಾರಂಭದಲ್ಲೂ ಮಾಡಿಕೊಂಡಿಲ್ಲ. ಇದುವರೆಗೂ ಯಾವುದೇ ಪರಿಹಾರಗಳನ್ನು ಮಾಡಿಕೊಂಡಲೇ ಇದ್ದರಿಂದ ಈ ಜಾತಕ ಸಿಗಬೇಕಾದಂಥ ಫಲಾಫಲಗಳು ಸಿಗದೆ ಮದುವೆ ವಿಚಾರದಲ್ಲಿ ಸಮಸ್ಯೆಯನ್ನು ಕ್ರಿಯೇಟ್ ಮಾಡ್ತಾ ಇದೆ. ಲಗ್ನದಲ್ಲಿ ರಾಹು ಮತ್ತು ಸಪ್ತಮದಲ್ಲಿ ಕೇತು ಇರೋದ್ರಿಂದ ಇವರು ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ಸರ್ಪ ಸಂಸ್ಕಾರ, ಶಾಂತಿ ಹೋಮ, ಆಶ್ಲೇಷ ಬಲಿ, ನಾಗಪ್ರತಿಷ್ಠೆಯನ್ನು ಮಾಡಿಸ್ಬೇಕಾಗುತ್ತೆ. ಹಾಗೆಯೇ 7.5 ಶನಿ ದೋಷ ನಡೀತಾ ಇರೋದ್ರಿಂದ ಶನಿವಾರಗಳಂದು ಶನಿ ಭಗವಾನರಿಗೆ ಎಳ್ಳೆಣ್ಣೆ ಅಭಿಷೇಕ, ಎಳುದೀಪ ಹಚ್ತಕ್ಕಂಥದ್ದು, ಎಳ್ಳೆಣ್ಣೆ ದಾನ ಕೊಡ್ತಕ್ಕಂಥದ್ದು, 8 ಸುತ್ತು ಪ್ರದಕ್ಷಿಣೆ ಹಾಕಿ ಕೈ ಮುಗಿದು ಶ್ರದ್ಧಾ ಭಕ್ತಿ ನಂಬಿಕೆಯಿಂದ ಪ್ರಾರ್ಥನೆ ಮಾಡ್ಕೋಬೇಕಾಗುತ್ತೆ. ಹಾಗೆಯೇ ಈ ಕುಂಭರಾಶಿಯವರಿಗೆ ಗುರುಬಲ ಸಹ ಇರೋದಿಲ್ಲ. ಬರುವ ಏಪ್ರಿಲ್ ನಂತರ ಗುರುಬಲ. ಆ ಕಾರಣದಿಂದಾಗಿ ಇವರು ಸಾಯಿಬಾಬಾ ಮಂದಿರ ಅಥವಾ ರಾಘವೇಂದ್ರ ಟೆಂಪಲಲ್ಲಿ ಗುರುವಾರಗಳಂದು ಪೂಜೆಯನ್ನು ಮಾಡಿಸ್ಬೇಕಾಗುತ್ತೆ. ಈ ಎಲ್ಲ ಮಾಡಿಕೊಂಡ ನಂತರ ಇವರ ಮದುವೆಯ ವಿಚಾರವಾಗಿ ಕದಳಿ ವಿವಾಹ ಅಥವಾ ತುಳಸಿ ಗಿಡದ ಜೊತೆ ಮದುವೆಯನ್ನು ಮಾಡಿಸಿ, ಬುಧ ದಶೆ ನಡೀತಾ ಇರೋದ್ರಿಂದ ಬುಧ ದಶೆಯ ಮೇಲೆ ಶನಿ ಭಗವಾನರು ಸಂಚಾರ ಇರೋದ್ರಿಂದ ಬುಧನ ಮೇಲೆ 2027 ಅಕ್ಟೋಬರ್ವರೆಗೂ ಬುಧ ದಶೆ ಇದೆ. ಆದ್ದರಿಂದ ವಿಷ್ಣುವಿನ ಆರಾಧನೆ ಮತ್ತು ಶನಿ ಭಗವಾನರ ಆರಾಧನೆಯನ್ನು ಶ್ರದ್ಧಾ ಭಕ್ತಿಯಿಂದ ಮಾಡಿಕೊಂಡು ಪರಿಹಾರವನ್ನು ಮಾಡ್ಕೋಬೇಕಾಗುತ್ತೆ. ಇನ್ನು ಮದುವೆಯ ಸಂದರ್ಭದಲ್ಲಿ, ವಿವಾಹ ನಿಶ್ಚಯ ಆದಂಥ ಒಂದು ಸಂದರ್ಭದಲ್ಲಿ ಮದುವೆಗೆ ಮುಂಚೆ ಆ ಕನ್ಯೆಗೆ ಬೇರೆ ಒಂದು ಗಾಂಧರ್ವ ವಿವಾಹವನ್ನು ಮಾಡಿ ಮದುವೆ ಮಾಡಬೇಕಾಗುತ್ತೆ. ಯಾಕೆಂದರೆ ಲಗ್ನ ದ್ವಿಸ್ವಭಾವ ರಾಶಿಯಲ್ಲಿದೆ, ಕುಜ ದ್ವಿಸ್ವಭಾವ ರಾಶಿಯಲ್ಲಿದ್ದಾನೆ, ಸುಖಸ್ಥಾನದಲ್ಲಿ ಶನಿ ಭಗವಾನರಿರೋದ್ರಿಂದ ದಾಂಪತ್ಯ ಜೀವನದಲ್ಲಿ ಹೊಂದಾಣಿಕೆ ಆಗೋದು ತುಂಬ ಕಷ್ಟ. ಆ ಕಾರಣದಿಂದಾಗಿ ವಿಶೇಷವಾಗಿ ಪರಿಹಾರಗಳನ್ನು ಮಾಡಿಕೊಂಡು ಶುಭ ಮುಹೂರ್ತಗಳನ್ನು ಇಟ್ಕೊಂಡು ಮದುವೆ ಆದರೆ ಭಾಳ ಉತ್ತಮ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.